ನಮಸ್ಕಾರ ರೀ ಎಲ್ಲರಿಗೂ, welcome back to Kalavati's kitchen. ಸಾರು ಪಲ್ಯ ಎಲ್ಲ ಮಾಡಕ್ಕೆ ಬೇಸರ ಆಗಿತ್ತು ಅಂತಂದ್ರೆ ಮಧ್ಯಾಹ್ನದ ಊಟಕ್ಕಾಗಲಿ ಇಲ್ಲ ರಾತ್ರಿ ಊಟಕ್ಕಾಗಲಿ ಈ ಒಂದು ರಸಮ್ನ ಟ್ರೈ ಮಾಡ್ರಿ. ಹಾಂ, ಮತ್ತು ಈ ರಸಂ ಮಾಡೋದು ಭಾಳ ಕಷ್ಟ ಏನೂ ಇಲ್ರಿ. ಜಸ್ಟ್ 2ರಿಂದ 3 ನಿಮಿಷದಾಗ ಈ ಒಂದು ರಸಮ್ ರೆಡಿ ಆಗತ್ರಿ. ರಾತ್ರಿ ಊಟಕ್ಕೆ ಜಾಸ್ತಿ ಏನೂ ಹೆವಿ ಬೇಡ, ಜಸ್ಟ್ ಲೈಟಾಗಿ ಏನಾದರೂ ತಿನ್ನೋನು ಅಂತ ಅನ್ಕೊಂಡಿದ್ರೆ ಒಂದು ಸಲ ಅನ್ನದ ಜೊತೆಗೆ ಈ ರಸಮ್ನ ಟ್ರೈ ಮಾಡಿ ನೋಡ್ರಿ. ಭಾಳ ಅಂದ್ರೆ ಭಾಳ ಕಡಿಮೆ ಟೈಮ್ ಒಳಗೆ ಸೂಪರ್ ಆಗಿರುವಂಥ ರಸಮ್ನ ಮಾಡಬಹುದ್ರಿ. ಹಂಗಾದ್ರೆ ಮತ್ತೆ ತಡ ರೀ, ಈ ರಸಂ ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ಈಗ ಮೊದ್ಲಿಗೆ ನಾವು ಒಂದು ಮಿಕ್ಸರ್ ಜಾರ್ ತೊಗೊಂಡೀವ್ರಿ ಮತ್ತು ಅದಕ್ಕೆ ಒಂದು 10ರಿಂದ 12 ಕಾಳು ಮೆಣಸು ಹಾಕೊಳತ್ತೀವ್ರಿ. ಅದ್ರ ಜೊತೆಗಿನ ಒಂದು ಕಡ್ಡಿ ಆಗೋಷ್ಟು ಕರಿಬೇವು ಮತ್ತು ಒಂದು ಗಡ್ಡಿ ಆಗೋಷ್ಟು ಬೆಳ್ಳುಳ್ಳಿ ಹಾಕೊಳತ್ತೀವ್ರಿ. ಬೆಳ್ಳುಳ್ಳಿ ಏನು ಸಿಪ್ಪೆ ತೆಗಿಯೋಂಥ ಅವಶ್ಯಕತೆ ಇಲ್ರಿ, ಹಂಗೆ ಹಾಕೊಂಡ್ರು ನಡಿತೈತ್ರಿ. ಮತ್ತು ಒಂದು ಸಣ್ಣ ಕಪ್ ಆಗೋಷ್ಟು ಫ್ರೆಶ್ ಆಗಿರುವಂಥ ಕೊತ್ತಂಬರಿ ಹಾಕೊಂಡೀವ್ರಿ. ಮತ್ತು ಈ ರಸಂ ಮಾಡೋಕ್ಕೆ ನಾವು ಒಂದು ದೊಡ್ಡ ಸೈಜಿನ ಟೊಮ್ಯಾಟೊನ ಹಿಂಗೆ ಉದ್ದುದ್ದಕ್ಕೆ ಕಟ್ ಮಾಡಿ ಹಾಕೊಂಡೀವ್ರಿ. ಅದ್ರ ಜೋಡಿಗಿನ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಜೀರಿಗೆ ಹಾಕೊಂಡೀವ್ರಿ. ಮತ್ತು ಖಾರಕ್ಕೆ 2 ಒಣ ಮೆಣಸಿನ್ಕಾಯಿನ ಹಾಕೊಂಡೀವ್ರಿ. ನೀವು ನಿಮ್ಗೆ ಇಷ್ಟ ಇದ್ರೆ ಒಂದು ಹಸಿ ಮೆಣಸಿನ್ಕಾಯಿನೂ ಹಾಕೋಬಹುದ್ರಿ. ಈಗ ಇದನ್ನೆಲ್ಲನೂ ನಾವು ಸ್ವಲ್ಪ ನೀರು ಸೇರಿಸ್ಲಾರ್ದಂಗೆ ನುಣ್ಣಗೆ ರುಬ್ಕೊಳತ್ತೀವ್ರಿ. ಈಗ ನಾವು ಒಂದು ಕಡಾಯಿನ ಬಿಸಿ ಮಾಡ್ಕೊಂಡು ಅದಕ್ಕೆ ಒಂದು 2 ಟೀ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊಂಡೀವ್ರಿ. ರಸಂ ಮಾಡ್ಕೋಬೇಕಾದ್ರೆ ಜಾಸ್ತಿ ಏನು ಎಣ್ಣೆ ಬೇಕಾಗೋದಿಲ್ರಿ, ಕಮ್ಮಿ ಎಣ್ಣೆ ಹಾಕೊಂಡ್ರು ಸಾಕಾಗತ್ರಿ. ಈಗ ಈ ಎಣ್ಣೆ ಬಿಸಿ ಆಗ್ತಿದ್ದಂಗೆ ಸ್ವಲ್ಪ ಜೀರಿಗೆ ಹಾಕೊಂಡೀವ್ರಿ ಮತ್ತು ಒಂದು ಒಣ ಮೆಣಸಿನ್ಕಾಯಿ, ಅದ್ರ ಜೊತೆಗಿನ ಒಂದು ಕಡ್ಡಿ ಆಗೋಷ್ಟು ಕರಿಬೇವನ್ನು ಹಾಕೊಂಡು ಜಸ್ಟ್ 1ರಿಂದ 2 ಸೆಕೆಂಡ್ ಇದನ್ನು ಫ್ರೈ ಮಾಡ್ಕೊಂಡೀವ್ರಿ. ಈಗ ಇದೆಲ್ಲನೂ ಫ್ರೈ ಆಗ್ತಿದ್ದಂಗೆ ಸಣ್ಣಕ್ಕೆ ಕಟ್ ಮಾಡ್ಕೊಂಡಂಥ ಅರ್ಧ ಟೊಮೆಟೊನ ಹಾಕೊಂಡೀವ್ರಿ. ಟೊಮ್ಯಾಟೊನು ಜಾಸ್ತಿ ಏನು ಫ್ರೈ ಆಗುವಂಥ ಅವಶ್ಯಕತೆ ಇಲ್ರಿ, 1ರಿಂದ 2 ಸೆಕೆಂಡ್ ಫ್ರೈ ಮಾಡ್ಕೊಂಡ್ರೆ ಸಾಕ್ರಿ. ರಸಂ ಮಾಡ್ಕೋಬೇಕಾದ್ರೆ ರಸಂ ಪೌಡ್ರ ಇರ್ಬೇಕಂತ ಏನೂ ಇಲ್ರಿ. ಹಿಂಗೆ ಫಟಾಫಟ್ ಅಂತ 2ರಿಂದ 3 ನಿಮಿಷದೊಳಗೆ ನೀವ ಮನೆ ಒಳಗೆ ಈ ರಸಂನ ಮಾಡ್ಕೋಬಹುದ್ರಿ. ಈಗ ಇದಕ್ಕೆ ನಾವು ಆಗಲೇ ರುಬ್ಕೊಂಡಿದ್ವಲ್ರಿ ಮಸಾಲ, ಅದನ್ನೆಲ್ಲನೂ ಹಾಕೊಳತ್ತೀವ್ರಿ. ಇದ್ರ ಜೋಡಿನ ಸ್ವಲ್ಪ ಹಿಂಗೆ ಹಾಕೊಂಡು ಇದನ್ನು ಚಲೋ ತಂಗೆ ಒಂದ್ಸಲ ಮಿಕ್ಸ್ ಮಾಡ್ಕೊಂಡೀವ್ರಿ. ಹಿಂಗೆ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಒಂದು 2 ಚಿಟಿಕೆ ಆಗೋಷ್ಟು ಅರ್ಶಿನ ಪುಡಿನ ಹಾಕೊಂಡು ಜಸ್ಟ್ 1ರಿಂದ 2 ಸೆಕೆಂಡ್ ಇದನ್ನೆಲ್ಲನೂ ನಾವು ಚಲೋ ತಂಗಿ ಫ್ರೈ ಮಾಡ್ಕೊಳತ್ತೀವ್ರಿ. ಇದನ್ನೆಲ್ಲನೂ ನೀವು ಜಾಸ್ತಿ ಫ್ರೈ ಮಾಡ್ಕೋಬೇಕು ಅಂತ ಏನಿಲ್ರಿ, 1ರಿಂದ 2 ಸೆಕೆಂಡ್ ಫ್ರೈ ಮಾಡ್ಕೊಂಡ್ರೆ ಸಾಕ್ರಿ. ಹಿಂಗೆ ಇದನ್ನೆಲ್ಲನೂ ಫ್ರೈ ಮಾಡ್ಕೊಂಡಾದ್ಮೇಲೆ ಈಗ ಇದಕ್ಕೆ ನಾವು ನೀರು ಹಾಕೊಳತ್ತೀವ್ರಿ. ನಾವಿಲ್ಲಿ 2 ಗ್ಲಾಸ್ ಆಗುವಷ್ಟು ನೀರು ಹಾಕೊಂಡೀವ್ರಿ. ನೀವು ರಸಮ್ನ ಎಷ್ಟು ಜನಕ್ಕೆ ಮಾಡ್ತೀರಿ ಅನ್ನೋದನ್ನು ನೋಡಿಕೊಂಡು ಕ್ವಾಂಟಿಟಿನ ಹೆಚ್ಚು ಕಮ್ಮಿ ಮಾಡ್ಕೋರಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದ ಒಂದು ತುಂಡಾಗುವಷ್ಟು ಬೆಲ್ಲ ಹಾಕೊಂಡೀವ್ರಿ.
ಮತ್ತು ಇದ್ರ ಜೋಡಿನ ಸ್ವಲ್ಪ ಹುಣಸೆ ಹಣ್ಣಿನ ರಸನೂ ಹಾಕೊಳತ್ತೀವ್ರಿ. ಈಗ ಉಪ್ಪು, ಬೆಲ್ಲ ಮತ್ತು ಹುಣಸೆ ಹಣ್ಣಿನ ರಸ ಎಲ್ಲನೂ ಹಾಕೊಂಡಾದ್ಮೇಲೆ ಈಗ ಇದನ್ನೆಲ್ಲನೂ ನಾವು ಚಲೋ ತಂಗ ಒಂದ್ಸಲ ಹಿಂಗೆ ಮಿಕ್ಸ್ ಮಾಡ್ಕೊಳತ್ತೀವ್ರಿ. ಈಗ ಈ ರಸಮ್ ಎಲ್ಲಾನು ಒಂದು ಕುದಿ ಬರೋ ತನಕ ಕಾಯ್ಬೇಕ್ರಿ. ಈ ರಸಮ್ ಒಂದು ಕುದಿ ಬರ್ತಿದ್ದಂಗೆ ಬಿಸಿ ಬಿಸಿ ಅನ್ನಕ್ಕೆ ಹಾಕಿ ಸರ್ವ್ ಮಾಡ್ರಿ. ಈಗ ಈ ರಸಮ್ನ ಜಸ್ಟ್ 1ರಿಂದ 2 ನಿಮಿಷ ಕುದಿಸ್ಕೊಂಡು ಈಗ ಇದಕ್ಕೆ ಸಣ್ಣಕ್ಕೆ ಕಟ್ ಮಾಡ್ಕೊಂಡಂಥ ಕೊತ್ತಂಬರಿ ಹಾಕೊಂಡು ಗ್ಯಾಸ್ನ ಆಫ್ ಮಾಡ್ಕೊಂಡ್ರೆ ರೆಡಿ ನೋಡ್ರಿ ಬಿಸಿ ಬಿಸಿಯಾಗಿರುವಂಥ ರಸಮ್. ನೋಡಿದ್ರಲ್ರಿ ಈ rasam recipe ಎಷ್ಟು ಈಸಿ ಆಗಿತ್ತು ಅಂತ. ಈ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ಮನೆ ಒಳಗೆ ಒಂದ್ಸಲ ಟ್ರೈ ಮಾಡಿ ರುಚಿ ಹೆಂಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸ್ರಿ. ಅಷ್ಟೇ ಅಲ್ರಿ, ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.